Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಅವರೆಲ್ಲ ಕೂಲಿ ನಾಲಿ ಮಾಡ್ತಾ ಜೀವನ ನಡೆಸೋ ಕುಟುಂಬ. ಮನೆ ಇಲ್ಲ ಎಂಬ ಕಾರಣಕ್ಕೆ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಸರ್ಕಾರ ಆಶ್ರಯ ಯೋಜನೆ ಅಡಿ ಮೂವತ್ತು ಹಾಗೂ ನಲವತ್ತು ಅಡಿಗಳ ಜಾಗವನ್ನ ನೀಡಿತ್ತು. ಆದರೆ ಈಗ ಅದೇ ಜಾಗವನ್ನ ಜಿಲ್ಲಾಧಿಕಾರಿಗಳು ಶಾಲೆಗೆ ಮಂಜೂರು ಮಾಡಿದ್ದು, ನಮ್ಮ ನಿವೇಶನ ಜಾಗ ನಮಗೆ ಕೊಡಿ ಎಂದು ಬಡ ಕುಟುಂಬ ಹೋರಾಟ ನಡೆಸುತ್ತಿದೆ. ಹೀಗೆ ಖಾಲಿ ಜಾಗದಲ್ಲಿ ಕೈಯಲ್ಲಿ ಹಕ್ಕುಪತ್ರ ಹಿಡಿದು ನಿಂತಿರೋ ಜನರು ಮತ್ತೊಂದೆಡೆ ಪೊಲೀಸರ ಜೊತೆಗೆ ವಾಗ್ವಾದ ನಡೆಸುತ್ತಿರುವ ದೃಶ್ಯಗಳು ಇದೆಲ್ಲ ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕೃಷ್ಣಗಿರಿ ಗ್ರಾಮದಲ್ಲಿ. ಹೌದು, ಹೊಸೂರು ಗ್ರಾಮದ ಕಡು ಬಡವ ನಾರಾಯಣಪ್ಪ ಎನ್ನುವರಿಗೆ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಆಶ್ರಯ ಯೋಜನೆಯಡಿ ಮನೆ ಕಟ್ಟಿಕೊಳ್ಳಲು ಮೂವತ್ತು ಹಾಗೂ ನಲವತ್ತು ಅಡಿಗಳ ಅಳತೆಯುಳ್ಳ ಜಾಗವನ್ನು ಸರ್ವೆ ನಂಬರ್ ಇನ್ನೂರರಲ್ಲಿ ಮಂಜೂರು ಮಾಡಿ ಹಕ್ಕುಪತ್ರವನ್ನು ನೀಡಿತ್ತು. ಅದರಂತೆ ಕೃಷ್ಣಗಿರಿ ಗ್ರಾಮದಲ್ಲಿ ನಾರಾಯಣಸ್ವಾಮಿ ಅವರು ಮುಡಿಯನೂರು ಗ್ರಾಮ ಪಂಚಾಯಿತಿಯಲ್ಲಿ ನೂರ ಎಂಬತ್ತಾರು ಬಾರ್ ಐವತ್ತ ಒಂಬತ್ತು ಖಾತೆ ಸಂಖ್ಯೆಯಲ್ಲಿ ಕಂದಾಯವನ್ನು ಪ್ರತಿ ವರ್ಷ ಕಟ್ಟಿದ್ದಾರೆ. ಆದರೆ ಆಶ್ರಯ ಯೋಜನೆಯಡಿ ಸರ್ಕಾರ ನೀಡಿರುವ ಹಕ್ಕುಪತ್ರದಂತೆ ನಿವೇಶನ ಜಾಗಕ್ಕೆ ನಾರಾಯಣಸ್ವಾಮಿ ಹಾಗೂ ಕುಟುಂಬಸ್ಥರು ತೆರಳಲು ಕಾನೂನು ತೊಡಕು ಎದುರಾಗಿದೆ. ಹೌದು, ನಾರಾಯಣಸ್ವಾಮಿ ಅವರಿಗೆ ನೀಡಿರುವ ಖಾಲಿ ಜಾಗದ ಎದುರೇ ಕೃಷ್ಣಗಿರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದ್ದು, ಶಾಲೆಗೆ ಜಿಲ್ಲಾಧಿಕಾರಿಗಳು ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಎಕರೆ ಹತ್ತು ಗುಂಟೆ ಜಾಗವನ್ನು ಮಂಜೂರು ಮಾಡಿ ಶಿಕ್ಷಣ ಇಲಾಖೆಗೆ ಖಾತೆಯನ್ನು ಮಾಡಿಕೊಟ್ಟಿದ್ದಾರೆ. ಅದರಂತೆ ಶಾಲೆಯ ಆವರಣಕ್ಕೆ ಸೇರಿದ್ದು ಒತ್ತುವರಿ ಮಾಡಬಾರದು ಎಂದು ಶಿಕ್ಷಕರು ಪೊಲೀಸರಿಗೆ ಮೌಖಿಕ ದೂರು ನೀಡಿದ್ದಾರೆ. ನಾರಾಯಣಸ್ವಾಮಿ ಹಾಗೂ ಕುಟುಂಬಸ್ಥರು ತಮ್ಮ ನಿವೇಶನ ಜಾಗದಲ್ಲಿ ಈ ಹಿಂದೆ ಮನೆ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದ್ದರು. ಕೆಲವರು ಅದನ್ನು ತೆರವುಗೊಳಿಸಿದ್ದಾರೆ. ಹಾಗಾಗಿ ಈಗ ಮನೆ ನಿರ್ಮಾಣಕ್ಕೆ ಕುಟುಂಬಸ್ಥರು ಮುಂದಾಗಿದ್ದು, ಇದಕ್ಕೆ ಪೊಲೀಸರು ತಡೆಯೊಡ್ಡಿ ನಿವೇಶನ ಪತ್ತೆಗಾಗಿ ಸರ್ವೆ ಮಾಡಿಸಿಕೊಳ್ಳಿ ಪೊಲೀಸರು ಹೇಳಿದ್ದು. ಆದರೆ ಮೊದಲು ನೀಡಿದ ದಾಖಲೆಯಂತೆ ಇದು ನಮ್ಮ ಸ್ಥಳ ಎಂದು ನಿವೇಶನ ಮಂಜೂರಾದ ನಾರಾಯಣಸ್ವಾಮಿ ಹಾಗೂ ಕುಟುಂಬಸ್ಥರು ಹೇಳಿದ್ದಾರೆ. ಇನ್ನು ಸರ್ವೆ ನಂಬರ್ ಇನ್ನೂರರಲ್ಲಿ ಸರ್ಕಾರಿ ಬಂಜರು ಐದು ಎಕರೆಗಳಷ್ಟು ಇದ್ದು, ಒಂದು ಎಕರೆ ಹತ್ತು ಗುಂಟೆ ಸರ್ಕಾರಿ ಶಾಲೆಗೆ ಸೇರಿದ್ದು, ಶಾಲೆಯ ಎದುರಿನ ಖಾಲಿ ಸ್ಥಳವು ಶಾಲೆಯ ಆವರಣಕ್ಕೆ ಸೇರುತ್ತದೆ. ಆ ಬಗ್ಗೆ ದಾಖಲೆಗಳಿದೆ ಎಂದು ಶಾಲಾ ಶಿಕ್ಷಕರು ಹೇಳಿದ್ದಾರೆ. ಆದರೆ ಮುಳಬಾಗಿಲು ತಹಶೀಲ್ದಾರ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ನೀಡಿರೋ ಆಶ್ರಯ ಯೋಜನೆಯಡಿ ಹಕ್ಕುಪತ್ರದಂತೆ ಚೆಕ್ಬಂದಿ ನಮೂದಿಸಿ ಜಾಗವನ್ನು ತೋರಿಸಿದ್ದು ನಿವೇಶನ ನಮ್ಮದು ಎಂದು ನಾರಾಯಣಸ್ವಾಮಿ ಹಾಗೂ ಕುಟುಂಬಸ್ಥರು ಹೇಳಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಶಾಲಾ ಶಿಕ್ಷಕರು ಶಾಲೆಯ ಜಾಗವನ್ನು ಶಾಲೆಗೆಂದು ಉಳಿಸಿಕೊಡಿ ಎಂತಿದ್ದಾರೆ.
ನೈಂಟಿ ಸೆವೆನಲ್ಲಿ ಜಾಗ ಆಗಿರೋದು.
ನಮಗೆ ಜಾಗ ಹುಡ್ಕೊಡ್ಬೇಕು, ಇಲ್ಲ ಅಂತಂದರೆ ನಾವು ಜಾಗ ಬಿಟ್ಟು ಹೋಗೋಣ, ನಾವು ಸಿಕ್ಕಾಪಟ್ಟೆ ಬಡವರಿದ್ದೀವಿ, ಈ ಥರ ದಬ್ಬಾಳಿಕೆ ಮಾಡೋದು ಎಷ್ಟಾದ್ರು ಸರಿ, ನಾವೇನಾದ್ರು ಬಂದು ನಮ್ಮ ಜಾತಿ ಹೆಸರು ಹಿಡಿದು ಪಕ್ಕದಲ್ಲೆಲ್ಲ ಬೈತಾರೆ ನಮಗೆ ಅಂತ ಹೇಳಿ ಹೇಳ್ತೀರಾ?
ಇವ್ರಿಗೆ ಟೂ ತೌಸಂಡ್ ಫೈವಲ್ಲಿ ಆಗಿರೋದಂತೆ ಗೌರ್ಮೆಂಟ್ದು ಅಂತ ಹೇಳ್ತಿದ್ದಾರೆ. ನಮ್ಗೆ ಹಕ್ಕುಪತ್ರ ಸಮೇತ ಕೊಟ್ಟಿದ್ದಾರೆ. ಈಗ ನಾವು ಆವಾಗ ನೈನ್ಟೀನ್ ನೈಂಟಿ ಸೆವೆನಲ್ಲೇ ಸರ್ವೆ ಅವ್ರು ಬಂದು ನಮಗೆ ತೋರಿಸಿದ್ದಾರೆ, ಪಾಯ ಹಾಕಿದ್ದೀರಿ ನಾವು. ಈಗ ನೋಡಿದ್ರೆ ಪಾಯ ನಾವು ಕಟ್ಟೋಕ್ಕಾಗಿಲ್ಲ, ನಾವು ಬಡವರು. ಈಗ ನೋಡಿದ್ರೆ ಪಾಯ ಹಾಕಕ್ಕೆ ಬಂದರೆ ಈಗ ಇವ್ರು ಹೊಡಿತಾರೆ ಇಲ್ಲಿ ಬಂದುಬಿಟ್ಟು. ಅಲ್ಲಿ ನೋಡಿದ್ರೆ ಅವ್ರು ಗೌರ್ಮೆಂಟ್ದು ಅಂತ ಹೇಳ್ತಾರೆ. ನಮಗೆ ಜಾಗ ಎಲ್ಲೂ ಇಲ್ಲ ಸರ್. ಇವ್ರು ನೋಡಿದ್ರೆ ನೀವು ಸನ್ಯಾಸ ಅವ್ರು ಹೆಂಗೆ ಕಟ್ತೀರಾ ಅಂತ ಕಲ್ತಾರೆ, ಜಾತಿ ಬಗ್ಗೆ ಎತ್ತುತ್ತಾರೆ. ನಾವು ಎಲ್ಲಿ ಸರ್ ಹೋಗೋದು? ಅಲ್ಲಿ ನೋಡಿದ್ರೆ ರಾಜಕೀಯ ಇದು ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಕ ಇದು ಫೋನುಗಳು ಇವರು ರಾಜಕೀಯ ನಾಯಕಗಳೆಲ್ಲ ರೆಕಮೆಂಡ್ಗಳು ಮಾಡ್ತಾರೆ ಸರ್. ಅವ್ರು ನೋಡಿದ್ರೆ ವಾಪಸ್ ಕಳಿಸ್ಬಿಟ್ರು. ತಾಲಿ ಎಲ್ಲ ಕಿತ್ತೋಯ್ತು ಇಲ್ಲಿ. ನಮ್ಮ ಅಮ್ಮಗೆಲ್ಲ ಹೊಡೆದಿದ್ದಾರೆ, ನನಗೂ ಹೊಡೆದಿದ್ದಾರೆ. ಎಲ್ಲಿ ಸರ್ ನಾವು ಹೋಗೋದು? ನಮಗೆ ನ್ಯಾಯ ಬೇಕು ಅಂತ ನಾವು ಕೂತ್ಕೊಂಡು ಕೊತ್ತೂರು ಮಂಜು ಕ್ಯಾಸ್ಟು ಸರ್ ನಾವು. ನಮಗೆ ನ್ಯಾಯ ಸಿಗಬೇಕು. ಕೊತ್ತೂರು ಮಂಜು ಅಣ್ಣವ್ರಿಗೂ ಹೋಗಬೇಕು. ಅವು ಅವರು ಕ್ಯಾಸ್ಟು ಅಂತ ಹೇಳ್ಬಿಟ್ಟು ಕ್ಯಾಸ್ಟ್ ಬಗ್ಗೆ ಎತ್ತೆಲ್ಲ ಬೈತಾರೆ. ನನ್ನ ಮಗುಗೆಲ್ಲ ಹೊಡೆದಿದ್ದಾರೆ ಸರ್ ಅವತ್ತು. ಇಲ್ಲ ಸನ್ನಾಸ್ ಅವ್ರು ನೀವು ಇರಬಾರ್ದು, ನೀವು ಹೆಂಗೆ ಕಟ್ಬಿಡ್ತೀರೋ ಕಟ್ಟಿ ಅಂತ ಹೇಳ್ತಾರೆ ಸರ್. ನಾವು ಎಲ್ಲಿ ಸರ್ ಹೋಗಬೇಕು?
ಕೆಲವರು ಹೇಳ್ತಾ ಇದ್ದಾರೆ ಸರ್, ಏನು ಹೇಳ್ತೀರಾ ಅದ್ರ ಬಗ್ಗೆ? ನಿಮ್ಗೆ ಎಷ್ಟು ಜಾಗ ಇದೆ ಶಾಲೆಯಲ್ಲಿ ಇಲ್ಲಿ?
ಸರ್, ಏನಿಲ್ಲ, ಶಾಲೆಗೆ ಸರ್ವೆ ನಂಬರ್ ಇನ್ನೂರಲ್ಲಿ ಒಂದು ಎಕರೆ ಹತ್ತು ಗುಂಟೆ ನಮಗೆ ಡಿ ಸಿರವರು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಈಗಾಗಲೇ ಅದು ಶಾಲಾ ಒಂದು ಅಭಿವೃದ್ಧಿಗೆ ನಾವು ಬಳಸ್ತಾ ಇದ್ದೇವೆ ಅದು ಕೂಡ. ಸರಿ, ನಾವು ಜನರಿಗೂ ತಿಳಿ ಹೇಳಿದ್ದೇವೆ, ಇದು ಶಾಲೆಯ ಅತಿಕ್ರಮಣ ಮಾಡಬಾರದು ಅಂತಕ್ಕಂಥ ವಿಚಾರ ಕೂಡ ಹೇಳಿದ್ದೇವೆ. ಹಾಗಾಗಿ ಆ ಶಾಲಾ ಜಮೀನನ್ನು ಉಳಿಸ್ಕೊಡುವಂಥ ಜವಾಬ್ದಾರಿ ಎಲ್ಲರದೂ ಇರುತ್ತೆ, ಎಲ್ಲರ ಕರ್ತವ್ಯನೂ ಹೌದು. ಈಗಾಗಲೇ ಸಾಕಷ್ಟು ಅವ್ರ ಮನವರಿಕೆ ನಾವು ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಆ ಉಳಿದ ಜಮೀನು ಅವರ ಏನಾದ್ರು ಮಾಡ್ಕೋಬೋದು, ಅದು ಶಾಲೆ ಏನು ಸೇರಿದೆಯೋ ಅದು ನಮಗೆ ದಯವಿಟ್ಟು ಮಾಡಿಕೊಡ್ಬೇಕು, ಸರಿ ಮಾಡಿಕೊಡ್ಬೇಕು, ಬಿಟ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಹ್ಞೂ ಒಟ್ಟು ಎಷ್ಟು ಎಕರೆ ಜಾಗ ಸರ್ ಶಾಲೆಗೆ ಸೇರುತ್ತೆ ಇದರಲ್ಲಿ?
ಸರ್, ಶಾಲೆದು ಒಂದು ಎಕರೆ ಹತ್ತು ಗುಂಟೆ ಇದೆ ಸರ್.
ಹಾಂ, ಇದು
ಶಾಲೆಗೆ ಒಂದು ಎಕರೆ ಹತ್ತು ಗುಂಟೆ ಇದೆ. ಈಗಾಗಲೇ ನಾವು ಆವರಣವನ್ನು ಸ್ವಲ್ಪ ಹಾಕಿದ್ದೇವೆ, ಒಂಚೂರು ಮುಂದ್ಗಡೆ ಆವರಣ ಹಾಕಬೇಕಿದೆ. ಸೊ ಹಾಗಾಗಿ ದಯವಿಟ್ಟು ಶಾಲೆಯ ಆಸ್ತಿಯನ್ನು ಉಳಿಸ್ಕೊಡುವಂತಹ ಜವಾಬ್ದಾರಿ ಎಲ್ಲರದ್ದೂ ಇರುತ್ತೆ.
ಹ್ಞೂ
ನಾವು ಗ್ರಾಮಸ್ಥರು ಮನವಿ ಕೂಡ ಮಾಡಿದ್ದೇವೆ, ಇದರ ಮಾಡಿಕೊಡಿ ಅಂತ.
ಹ್ಞೂ
ಅದಕ್ಕೆ ಈ ಮೂಲಕ ಅಧಿಕಾರಿಗೆ ನಾನು ಮನವಿಯನ್ನು ಮಾಡಿಕೊಳ್ತೇನೆ.
ಆಯ್ತು ಸರ್. ಸರ್, ತಮ್ಮ ಹೆಸರು ಹೇಳ್ಬಿಡಿ.
ಭಾಸ್ಕರ್ ಅಂತ ನನ್ನ ಹೆಸರು. ನಾನು ಇದೇ ಶಾಲೆಯ ಮುಖ್ಯ ಶಿಕ್ಷಕನಾಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದೇನೆ.